ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ OM SHRI SADGAMAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಗಡಿಯಾರ. ಗಡಿಯಾರವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕೆಂಬುದನ್ನು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಪೂರ್ವ ಮತ್ತು ಉತ್ತರ ದಿಕ್ಕು ಅತ್ಯಂತ ಶ್ರೇಷ್ಠವಾದ ದಿಕ್ಕಾಗಿರುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿಗೆ ಗಡಿಯಾರವನ್ನು ಇಡಬೇಡಿ. ಮತ್ತು ಮುಖ್ಯ ದ್ವಾರದ ಮೇಲೆ ಕೆಲವರು ಮನೆಯಲ್ಲಿ ಇಟ್ಟಿರುತ್ತಾರೆ, ಅದು ಕೂಡ ತಪ್ಪು. ಮತ್ತು ಯಾವುದೇ ಕಾರಣಕ್ಕೂ ಓಡದೇ ಇರುವ ಗಡಿಯಾರವನ್ನು ದಯವಿಟ್ಟು ಬೇಗ ರಿಪೇರಿ ಮಾಡಿ ಅದನ್ನು ಬಳಸುವಂತರಾಗಿ. ಗಡಿಯಾರವನ್ನು ಸ್ಲೋ ಆಗಿ ಅಥವಾ ಫಾಸ್ಟಾಗಿ ಯಾವುದೇ ಕಾರಣಕ್ಕೂ ಮಡಗಬಾರ್ದಂತ ಈ ಮುಖಾಂತರನೂ ತಮ್ಮೆಲ್ಲರಿಗೂ ತಿಳಿಯಪಡಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. ದಯವಿಟ್ಟು OM SHRI SADGAMAYA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.